ಸರಿ ಬೈ ಬಾ. ಸೊ ಅಪರೂಪಕ್ಕೆ ತಂಗಿ ಮನೆಗೆ ಬಂದಿದ್ರು. ಇನ್ನೊಂದು ಎರದಿಂದ ಹೋಗ್ತಾಳಕ್ಕೆ ಇರಂಗಿಲ್ಲ. ಮತ್ತು ಹೋದ್ರು ಅಂದ್ರೆ ಮತ್ತೆ ಬರೋದು ಯಾವಾಗ ಅಂತ ಗೊತ್ತಿಲ್ಲ. ಅವಳಿಗೆ ಯಾವಾಗ ಬರ್ಬೇಕು ಅನ್ಸುತ್ತೆ ಅವಾಗ ಬರ್ತಾಳೆ. ಸೊ ಅದಕ್ಕೆ ಅವಳ ಮೇಲೆ ಪ್ರ್ಯಾಂಕ್ ಮಾಡಿರಲಿಲ್ಲ. ಸೊ ಫಸ್ಟ್ ಟೈಮ್ ಅವಳ ಮೇಲೆ ಪ್ರ್ಯಾಂಕ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೇನಿ. ಫಸ್ಟ್ ಪ್ರ್ಯಾಂಕ ನೀರು ಕುಡ್ದ ಶೈಲಿ ಕಡೆಯಿಂದ ಮಾಡಿಸ್ತಾನು. ಬರೀ ಶುರು ಮಾಡೋಣ. ಪ್ರ್ಯಾಂಕ್ ನಂಬರ್ 1 ರೆಡಿಯಾ? ರೆಡಿ.
ಮಕ್ಕಳು ರಿಸರ್ವೇಷನ್ ಮಾಡಿ ಹೇಳ್ತೀನಿ.
ಪ್ರ್ಯಾಂಕ ಒಂದನೇ ಪ್ರ್ಯಾಂಕ ಫ್ಲಾಪ್ ಆಯಿತು, ಅಷ್ಟೊಂದೇನು ಅಚ್ಚರಿ ಆಗಲಿಲ್ಲ. ಎರಡನೇ ಪ್ರ್ಯಾಂಕ ಅವಳಿಗೆ ಲೆಮನ್ ಜ್ಯೂಸ್ ಬೇಕಂತ ನಾನು ಮಾಡತ್ತೀನಿ. ಒಳ್ಳೆ ಜ್ಯೂಸ್ ಕೊಡ್ಸೋನು, ನನ್ನ ಸಲ್ಲಿ ಜ್ಯೂಸ್ ಕೊಡ್ಸೋನು. ಬರ್ರಿ ಮಾಡೋಣ ಜ್ಯೂಸ.
ನಾನು ಬ್ಯಾರೆ ಇದ್ದವು ಗ್ರೀನ್
ತಂಗಿ ತಂಗಿ ಸುಶಾಕ ಬಂದ್ರ ಅನ್ಸತಿ.
ಇಲ್ಲ
ಬಾ ಹಿಡಿ ಕುಡ್ದು ನೋಡು, ಬರೋ ಐತನ ಬಂದ್ರಿ.
ಬಂದಿಲ್ಲ.
ಹಾಂ ಇಲ್ಲ, ನೀವು ಬರೋ ಐತನ ಬರುತ್ತೆ, ಬರೋ ಐತಂದ್ರೆ ತೊಂಬರ್ತೀನಿ.
ಏನಕ್ಕದ ಕೆಟ್ಟ ಉಪ್ಪಕ್ಯಾನ ಏ ಉಂಡಿದ್ದಲ್ಲ ಬಾಯಿಗೆ.
ನೋಡ್ರಲ್ಲ ಎರಡನೇ ಪ್ರ್ಯಾಂಕ್ ಹೆಂಗಾಯ್ತು ಅಂತೇಳಿ. ಫುಲ್ಲು ಉಪ್ನೂರು ಕುಡಿದ್ರು, ಬಾಯೆಲ್ಲ ಕೈ ಐತಿ ಅಂತಂದ್ರು. ಸೊ ಎರಡನೇ ಪ್ರ್ಯಾಂಕ್ ಸಕ್ಸಸ್ ಆಯಿತು. ಅದ ಸಕ್ಸಸ್ದಾಗ ಪ್ರ್ಯಾಂಕ್ ನಂಬರ್ 3 ಅವಳ ರಿಯಾಕ್ಷನ್ನ ಕ್ಯಾಪ್ಚರ್ ಮಾಡೋಣ ಬರ್ರಿ. ಕೆಲಸ ಏನಿಲ್ಲ ಅದ್ರ ಸಲುವಾಗಿ.
ಊಟ ಆಮೇಲೆ ಮಾಡಿ 2 ನಿಮಿಷ ಸರಿ ಊಟಕ್ಕೆ ಹಾಕ್ಯಾನಿಲ್ಲ ಅವ್ವ.
ಗುಂಡೆ 2 ನಿಮಿಷ ಹೋಗೋಣ ಆ ಕಡೆ.
ಸಾಕ್ತೀನಿ.
ಯಾವ ಕ್ಯಾಶ್ ಮಾಡ್ತಾರ?
ಹಿಂದಿನ ಚುಟ್ಟ ಕಟ್ ಮಾಡ.
ಬ್ಯಾಡ, ಸಾಕಾಗ್ತೈತಿ.
ಇಲ್ಲ ಬಾರ, ಕಟ್ಟಿಂಗ್ ಮಾಡ್ಕೊತಾನ.
ಕತ್ತರಿಲೈತಿ.
ಎಲ್ಲಿದೆ ಅಲ್ಲಿದೆ ಬೇರೆ ಕತ್ತರಿ ತಗೋ, ಅದು ಕಟ್ ಮಾಡಂಗಿಲ್ಲ. ಇಲ್ಲ ಬಾ.
ಕೊಸ್ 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 ಮಾಡ್ತಾರೆ.
ಅದೇನಾಗೋದಿಲ್ಲ. ಹಿಂದಿನ ಚುಟ್ಟ ಕಟ್ ಮಾಡಿ, ನಾ ವಿಡಿಯೋ ಮಾಡ್ತೀನಿ ಸಾಕು. ಕಿವಿ ತೆಗಿನು. ರಬ್ಬರ್ ಹಿಡಿದು ಕಟ್ ಮಾಡ. ಏಯ್ ಏಯ್,
ಏ ಇಲ್ಲ, ಬೇಸ್ಕೋತಡಿ.
ನಾನು ಬೇಸ್ಕೊತೀನಿ ಬಾ.
ಇಲ್ಲ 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 ಇಲ್ಲ. ಹ್ಞೂ.
ನನ್ನ ಹೆಸರಪ್ಪ.
ಇಲ್ಲ ಇಲ್ಲ ಇಲ್ಲ, ಮತ್ತೆ ನಾನು ಗೊತ್ತಿದ್ದೀನಿ ಎದಕ್ಕೆ ಕಟ್ ಮಾಡ್ಸೋದು. ಸಾಕಾಗಿ. ಇಲ್ಲ.
ಪ್ಲೀಸ್ ಪ್ಲೀಸ್, ಇಲ್ಲಿ ಇಲ್ಲಿ ತಿಳಿ ಹಿಂಗೆ.
ಹ್ಞೂ ಹ್ಞೂ. ಹಾಂ, ನಾ ಹಿಡಿತೀನಿ, ತೆಗಿ ಹೋಗು. ನಾ ಹಿಡ್ತೀನಿ, ತೆಗಿ, ಬಿಸ್ವಾಸ ಹಿಡಿತೀನಿ. ನಾ ಮಾಡ್ತೀನಿ, ಹೇಳು.
ಬಾಯ್ಲಿ.
ಯಾವ ಕಟ್ಟನ ಮಾಡಂಗಿಲ್ಲ.
ಏನೈತಿ?
ಟ್ರೈನ್ ಟಿಕೆಟ್ ಮಾಡ್ತಾ ಹೋಗಿ ಮೊದಲು.
ಏ ಬಾಯ್ಲಿ.
ಅಯ್ಯೋ, ಈಗೆಲ್ಲ ಕಟ್ಟ ಮಾಡೋದು ಚಂದ್ರ ಕಟ್ ಮಾಡೋದು ನಡು.
ಎದಕ್ಕೆ ಕಟ್ ಮಾಡಿದೆ ಒಂದ?
ಚೆನ್ನಾಗಿ ಕಟ್ ಮಾಡಿ. ಏ ಚೆನ್ನಾಗಿಲ್ಲ.
ಯಾ ಕಿರ್ಮಾರಿಕಣ.
ಎದಕ್ಕೆ ಕಟ್ ಮಾಡಿದೆ?
ಲಾಕ್ಡೌನ್ ತಗೊಳ್ಳಿ ಅಪ್ಪಂದ ಎರಡು ಚಂದ ಕಟ್ ಮಾಡೀನಿ ಮತ್ತೆ.
ಪಿಸಲದಂಗೆ ಆಗೈತೆ ಅದು ಎರಡು ಕಡೆ ಹಿಂಗೆ ನಡು ಕೂದಲು.
ಟಿಟ್ ಫಾರ್ ಟ್ಯಾಟ್. ನನ್ನ ಮೇಲೆ ಏನ್ರಿ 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 ಪ್ರ್ಯಾಂಕ್ ಮಾಡಿ ಉಪ್ಪು ಉಪ್ಪು ಉಪ್ಪಿನ ಸರ್ಬತ್ ಕುಡಿಸಿದ್ದೀನಿ.
ತಲ್ಲೋಣ.
ತೆಗೆದಿರಿ ಡಬ್ಬಿ.
ನೋನು. ಮತ್ತೆ ಕಿರ್ಮಾರಿ ಕಳೆದ್ಬಿಟ್ಟು ವಿಡಿಯೋ ಮಾಡ್ಕೊಂತ ಇರ್ತಾಳೆ.
ಜುಟ್ಟ ಇಲ್ಲ.
ನಾನು ಭಾಳ ಸಲ ಫೋನ್ ಹಚ್ಚಂತ ಎಷ್ಟೆಲ್ಲ ನಿನ್ ಫೋನ್ ಬರೈತೆ ಹೋಗ.
ಆ ಕಡೆ
ಕಟ ಕಟ.
ಅಪ್ ಸೆಟ್ಟ ಡೌನ್ ಸೆಟ್ಟ ಎಲ್ಲ ಮಾಡಿಟ್ರ ಮರ ಕೆಟ್ಟ. ಜುಟ್ಟ ಹಾಕಿದ್ನಿ ಇವತ್ತು, ಅದು ಜುಟ್ಟದ ರಬ್ಬರ್ ಸಹಿತ ಅದಕ್ಕೆ ಬಂದೈತಿ. ಆಹಾರಕ್ಕೆ ಮರ್ಕ್ ನಾಯಿ ತಿಂದಂಗೆ ಮಾಡ್ಯಾರ ಹಿಂದೆಲ್ಲ. ಥೂ ನೋಡಿ. ಸೊ ಇವಾಗ ಏನೂ ಇಲ್ಲ, ಊರಾಗ ಹೋಗಿ ಕಟ್ಟ ಮಾಡ್ಸ್ಕೊಂಬರ್ಬೇಕು. ಊರನವರು ಅಂತ ಅದೇನು ಕೂದಲ ಬಿಟ್ಟು ತೆಗಿಯೋ ತೆಗಿಯೋ ಅಂಥೇಳಿ ಎಲ್ಲರದು ಕಣ್ಣಿಗೆ ತರ್ಸೈತೆ, ಎಲ್ಲರದು ನೆದರ್ ಬಿದ್ದೈತೆ ನನ್ನ ಕೂದಲ ಮೇಲೆ. ಅದಕ್ಕೆ ಈಗ ಹಿಂಗಾಗೈತೆ ಪರಿಸ್ಥಿತಿ. ಊರಾಗ ಹೋಗಿ ಕಟ್ಟ ಮಾಡ್ಸ್ಕೊಂಬರ್ಬೇಕು. ಅವ ಮಾಡ್ತಾನೆ ಇಲ್ಲ ಗೊತ್ತಿಲ್ಲ, ನೋಡೋಣ. ಹಾಲಕ್ಕೆ ಹೋಗ್ಬೇಕಾರ ಹಾಲಕ್ಕಿ ಕಟ್ಟ ಮಾಡ್ಸ್ಕೊಂಬರ್ಬೇಕು. ಕಟ್ಟ ಮಾಡಿಸ್ಕೊಂಡ ವಿಡಿಯೋ ಮಾಡಿ ಬರ್ರಿ, ಹೆಂಗೆ ಕಾಣಿಸ್ತೈತೆ ನೋಡೋಣ.